ಮೇಡಮ್
ಎಲೆಕ್ಷನ್ ಇರುವಾಗ ನಡೆಯುವ ಅಪರಾಧ ಪ್ರಕರಣಗಳಿಗೆ ಒಂಥರದ್ದು ನಿಮ್ದು ಪ್ರೊಟೆಸ್ಟ್ಗಳು, ಹಾಗೆ ಹೋಗಿ ಮನೆಗೆ ಭೇಟಿ ನೀಡೋದೇನು, ಸಮಾಧಾನ ಮಾಡೋದೇನು. ಎಲೆಕ್ಷನ್ ಮುಗೀತು, ಈಗ ಎಲ್ಲಿದ್ದಾರೆ ನಿಮ್ಮ ಪಕ್ಷದ ನಾಯಕರು? ರಾಷ್ಟ್ರೀಯ ಮಟ್ಟದ ನಾಯಕರು ಬಂದ್ರಪ್ಪ ನೇಹಾ ಮನೆಗೆ. ಇವತ್ತು ಯಾರ್ಯಾರು ಮಾಧ್ಯಮದವರೇ ಹೋಗಿ ಫೋರ್ಸ್ಫುಲಿ ಬೈಟ್ ಕೇಳಿದಾಗ ರಿಯಾಕ್ಟ್ ಮಾಡ್ತಿದ್ದಾರೆ. ಎಲ್ಲಾಯ್ತು ಪ್ರೊಟೆಸ್ಟ್, ಎಲ್ಲಾಯ್ತು ಖಂಡನೆ?
ಮೇಡಮ್ ಇವತ್ತು ಆಗಿರೋ ಆಗಿ ಆಗಿರುವಂತ ಘಟನೆ ಇವತ್ತು ಆಗಿರುವಂತ ಘಟನೆ ಇವತ್ತಲ್ವ ಮೇಡಮ್ ಅದ್ರಲ್ಲಿ?
ನೀವು ಮಾಡ್ತಿಲ್ವಾ ರಾಜಕೀಯ? ನೀವು ಮಾಡ್ತಿಲ್ವಾ ರಾಜಕೀಯ? ಅಲ್ಲ, ನೀವು ಹೇಳ್ಬಿಡಿ ಇಲ್ಲ ಅಂತ ಹೇಳಿ ಆಮೇಲೆ ಮುಂದುವರಿಸಿ.
ಆದ್ರೆ ಮೇಡಮ್
ರಾಜಕೀಯ ಮಾಡ್ತಿಲ್ಲ ಬಿಜೆಪಿ, ರಾಜ್ಯದಲ್ಲಿ ನಡೀತಾ ಇರುವ ಅಪರಾಧ ಪ್ರಕರಣಗಳಲ್ಲಿ ರಾಜಕೀಯ ಮಾಡ್ತಿಲ್ಲ ಬಿಜೆಪಿ, ಹಿಂಗೆ ಹೇಳಿ.
ಮೇಡಮ್ ಮೇಡಮ್ ಸಂಸತ್ತರು ಯಾರು ಇರ್ತಾರೋ ಅವ್ರಿಗೆ ನ್ಯಾಯ ಕೊಡಿಸೋದ್ರಲ್ಲಿ ಮಾಡ್ತಿದೀವಿ ಹೊರತು ಬೇರೆ ನಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳುವಂಥದ್ದು ಮಾಡಿದಿಲ್ಲ.
ಹ್ಮ್ ಅಂಜಲಿ ಸಂತ್ರಸ್ತೆ ಅಲ್ವಾ?
ಅಂದ್ರೆ ಡೆಫಿನೆಟ್ ಆಗಿ ಮಾಡ್ತೀವಿ ಮೇಡಮ್, ಅವ್ರ ಪರವಾಗಿ ನಿಂತ್ಕೊಂಡು ನಿಂತ್ಕೊಳ್ಳುವಂತ ಡೆಫಿನೆಟ್ ಪಕ್ಷ ಮಾಡೇ ಮಾಡುತ್ತೆ.
ಆಕೆ ಕುಟುಂಬಸ್ಥರು ದುಃಖಿತರಲ್ವಾ?
ನಾವು ಸರ್ಕಾರ ಒತ್ತಾಯಿಸ್ತೀವಿ ಬೇಗ ಕ್ರಮ ಕೈಗೊಳ್ಳಿ ಅಂತ.
ಹ್ಮ್
ಆದ್ರೆ ಸರ್ಕಾರದ ಕ್ರಮ ಯಾವ ಯಾವ ರೀತಿ ಇರುತ್ತೆ? ಒಂದು ರೀತಿ ಒಂದು ಹೇಳಿಕೆ ಕೊಡ್ತಾರೆ, ಒಂದು ಸಂತ್ರಸ್ತೆ ತಂದೆ ಒಂದು ರೀತಿ ಕೊಡ್ತಾರೆ, ಆಮೇಲೆ ಇನ್ನೆಲ್ಲೋ ಬೆಳಗಾಂಗೆ ಹೋಗ್ಬಿಟ್ಟು ಮಾಧ್ಯಮಗೋಷ್ಠಿ ಮಾಡಿ ಬೇರೆ ರೀತಿ ಯೋಚನೆ ಮಾಡ್ತಾರೆ. ಅಂದ್ರೆ ಯಾವುದೇ ಒಂದು ತನಿಖೆಯನ್ನ ಹಳ್ಳ ಹಿಡಿಸೋದ್ರಲ್ಲಿ ಕಾಂಗ್ರೆಸ್ ಎತ್ತಿದ ಕೈ, ಅದನ್ನೇ ಎಲ್ಲಾ ಇದ್ರನ್ನಲ್ಲೂ ಮಾಡ್ತಾ ಇರುವಂತದ್ದು.
ಹ್ಮ್
ಒಂದು ಲವ್ ಜಿಹಾದ್ ಕೇಸ್ನ ಬೇರೆ ಇನ್ನೊಂದು ಯಾವ್ದೋ ಕೇಸ್ ಟ್ವಿಸ್ಟ್ ಮಾಡ್ಬಿಡ್ತಾರೆ.
ಹ್ಮ್ ಹ್ಮ್
ಒಂದು ಇದು ರಾಮೇಶ್ವರಂ ಕ್ಯಾಫೆ ಕೇಸ್ ಏನಾಯ್ತು ಕೊನೆಗೆ ಎನ್ ಐ ಬಂದು ಅದನ್ನ ಅದು ಕೊನೆಗೆ ಅದು ಇದು ಮಾಡೋವರೆಗೂ ಅದು ಬಗೆಹರಿಲಿಲ್ಲ, ಬಗ್ಗೆ ಅದು ಬೇರೆ ಬೇರೆನೇ ಆಯ್ತು.
ಹ್ಮ್ ಅಲ್ಲಿಗೆ ನಾನು ವರಲಕ್ಷ್ಮಿ ಅವ್ರನ್ನ ಪ್ರಶ್ನೆ ಕೇಳಬೇಕು. ಮೇಡಮ್ ನೋಡಿ, ನೀವು ಪತ್ರದಲ್ಲಿ ಬಹಳ ಗಂಭೀರವಾದ ವಿಚಾರ ಪ್ರಸ್ತಾಪ ಮಾಡಿದ್ದೀರಿ. ರಾಜಕೀಯ ನಾಯಕರ ನಡವಳಿಕೆಗೆ ಬ್ರೇಕ್ ಬೀಳ್ಬೇಕು, ಸುಧಾರಿಸ್ಕೊಳ್ಬೇಕು. ಹೆಂಗ್ ಬೀಳುತ್ತೆ? ಲಾ ಮೇಕರ್ಸ್ ಅವರು, ಅವರೇನೆ ಇಂಥ ಎಡವಟ್ಟುಗಳು. ಎರಡ್ ಸಾವಿರ ಅಂತಾರೆ, ಎರಡ್ ಸಾವಿರದ ಒಂಬೈನೂರು ಅಂತಾರೆ. ಸಂತ್ರಸ್ತೆಯರ ಸಂಖ್ಯೆ ಈ ದಿನಕ್ಕೆ ಕೂಡ ಗೊತ್ತಿಲ್ಲ ಸಂಸದರ ಕೇಸ್ನಲ್ಲಿ. ನ್ಯಾಯ ಹೆಂಗ್ ನಿರೀಕ್ಷೆ ಮಾಡ್ತೀರಿ? ನಡೀತಿಲ್ವಾ ರಾಜಕೀಯ ಈ ಪ್ರಕರಣದಲ್ಲಿ?
ಮೂಲ ಸಮಸ್ಯೆ ಬದಿಗೆ ಹೋಗ್ಬಿಟ್ಟು ರಾಜಕೀಯ ಕೆಸರಚಾಟನೇ ಇಲ್ಲಿ ಹೆಚ್ಚು ಕಾಣಿಸ್ತಾ ಇರೋದು.
ಹ್ಮ್
ಸೊ ನಾವು ಈಗಲೂ ಕೂಡ ಆಗ್ರಹ ಮಾಡೋದು, ಯಾವುದೇ ರಾಜಕೀಯ ಪಕ್ಷ ಇರಲಿ, ನೀವು ಬಾಂಬ್ ಬ್ಲಾಸ್ಟ್ಗಳು ಅದು ಇದಕ್ಕೆ ಕಂಪೇರ್ ಮಾಡಬಾರ್ದು. ಇದು ಹೆಣ್ಣು ಮಕ್ಕಳ ಒಂದು ಶೀಲದ ಪ್ರಶ್ನೆ, ಹೆಣ್ಣು ಮಕ್ಕಳ ಬದುಕಿನ ಪ್ರಶ್ನೆ. ಈ ಸಮಾಜ ಹೆಣ್ಣನ್ನು ನೋಡ್ತಾ ಇರ್ತಕ್ಕಂಥ ವಿಧಾನ ಏನಂದರೆ, ಅವಳ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ವಸ್ತು ಅಂತ ಹೇಳಿ ನೋಡ್ತಾ ಇರೋದ್ರಿಂದ, ಅಂದರೆ ಅವಳು ಉಪಯೋಗಕ್ಕೆ ಬರೋಳು ಅಂತ ಹೇಳಿ ನೋಡ್ತಾ ಇರೋದ್ರಿಂದನೇ ಈ ಎಲ್ಲ ಘಟನೆಗಳು. ನೋಡಿ, ನೀವು ಇತ್ತೀಚೆಗೆ ನಡೀತಾ ಇರುವಂಥ ಘಟನೆಗಳನ್ನು ತಗೊಳ್ಳಿ, ನೇಹಾ ಘಟನೆ ತಗೊಳ್ಳಿ, ತುಮಕೂರಲ್ಲಿ ರುಕ್ಸಾನ ಅನ್ನೋ ಹುಡುಗಿಯನ್ನು ಗರ್ಭಿಣಿ ಮಾಡಿ ಸುಟ್ಟಾಕಿದ ಘಟನೆ ತಗೊಳ್ಳಿ, ಮತ್ತು ಮೊನ್ನೆ ಕೊಡಗಿನಲ್ಲಿ ಅವಳ ತಲೆಯನ್ನು ಇದರಲ್ಲಿ ಮರದಲ್ಲಿ ಇಟ್ಬಿಟ್ಟು ಬಂದಿದ್ದ ಘಟನೆ ತಗೊಳ್ಳಿ, ಇವತ್ತು ಹುಬ್ಳಿಯಲ್ಲಿ ನಡೆದಿರೋ ಘಟನೆಗಳು, ಮೊನ್ನೆ ಉಬ್ಬ ಇದರಲ್ಲಿ ಗುಲ್ಬರ್ಗಾದಲ್ಲಿ ಇಬ್ಬರು ಕಟ್ಟಡ ಕಾರ್ಮಿಕರ ಮಹಿಳೆಯರ ಮೇಲೆ ನಡೆದಿರುವಂಥ ಘಟನೆಗಳನ್ನು ತಗೊಂಡ್ರೆ, ಹೆಣ್ಣು ಅಂತ ಹೇಳಿದ್ರೆ ಇವತ್ತು ಹೆಂಗಾಗೋಗಿದೆ ಅಂದರೆ ಒಂದು ಪ್ಯಾಷನ್, ಅತ್ಯಾಚಾರ ಮಾಡೋದು, ಹಿಂಸಾತ್ಮಕವಾಗಿ ಅವಳನ್ನು ಕೊಲ್ಲುವುದು.
ಸೊ ಇದಕ್ಕೆ ಒಂದು ರೀತಿಯಲ್ಲಿ ಎಲ್ಲ ರಾಜಕೀಯ ಪಕ್ಷಗಳು ಒಂದಾಗಬೇಕು, ಅವರ ರಾಜಕಾರಣವನ್ನು ಬಿಟ್ಬಿಡ್ಬೇಕು. ರಾಜಕಾರಣ ಜನರ ನಡುವೆ ಹೋಗಲಿ, ಐದು ವರ್ಷಕ್ಕೊಮ್ಮೆ ಅವ್ರಿಗೇನು ಅಜೆಂಡಾಗಳಿದೆ ಚರ್ಚೆ ಮಾಡಲಿ, ಓಟ್ ತಗೊಳ್ಳಿ, ಗೆಲ್ಲಿ, that is different. ಆದರೆ ಹೆಣ್ಣುಮಕ್ಕಳ ವಿಚಾರ ಬಂದಾಗ ಇವರೆಲ್ಲರೂ ಕೂಡ ಒಂದಾಗಿ ಆ ಇಶ್ಯೂ ಮೇಲೆ ಏನು ಮಾಡ್ತಾರೆ ಅನ್ನೋದು ಭಾರಿ ಇಂಪಾರ್ಟೆಂಟ್. ಇವತ್ತು ನೋಡಿ Prajwal Revanna ನ ಇಶ್ಯೂ, ನಾನು ಸುಮಾರು ಸಾರಿ ಇದಕ್ಕೆ ಹೋಗಿ ಬಂದಿದ್ದೀನಿ, ಹಾಸನಕ್ಕೆ ಹೋಗಿ ಬಂದಿದ್ದೀನಿ.
ಹ್ಮ್
ನಾಳೆ ಮೂವತ್ತನೇ ತಾರೀಕು ಕೂಡ ಭಾರಿ ದೊಡ್ಡ ಪ್ರಮಾಣದ ಒಂದು ಪ್ರೊಟೆಸ್ಟ್ ನಡೀತಾ ಇದೆ, ಹದಿನೆಂಟು ಇದು ಇದೆಲ್ಲವನ್ನ ಕೂಡ ನಾವು ಮಾಡ್ತಾ ಇದ್ದೀವಿ.
ಹ್ಮ್
ಸೊ ಅಲ್ಲಿ ರೇವ ಇವರ ಇಶ್ಯೂವನ್ನು ಮಾತಾಡೋಕ್ಕೆ ಸ್ಥಳೀಯರು ರೆಡಿ ಇಲ್ಲ.
ಹ್ಮ್
ಯಾಕೆ ಅಂತ ಹೇಳಿದ್ರೆ ಅಷ್ಟು ಭಯಭೀತರಾಗಿದ್ದಾರೆ. It's A fact, ಭಯಭೀತರಾಗಿದ್ದಾರೆ. ಮತ್ತು ಈಗ ಹೆಣ್ಣು ಮಕ್ಕಳು ಅಂತ ಏನು ನಾವು ಕರಿತಾ ಇದ್ದೀವಿ, ಇನ್ಕ್ಲೂಡಿಂಗ್ ಜೆ ಡಿ ಎಸ್ ಅಲ್ಲಿನ ಪ್ರೆಸೆಂಟ್ ಜ ಇದು ಇವರು ಆಯ್ಕೆ ಆಗಿರುವಂಥ, ನಾನು ಸ್ಥಾನ ಹೇಳಲ್ಲ ಯಾಕಂದರೆ ಅದು ಅಪಾಯ.
ಹ್ಮ್ ಹ್ಮ್
ಸೊ ಪ್ರಸ್ತುತವಾಗಿ ಆಯ್ಕೆ ಆಗಿರುವಂಥ ಮಹಿಳಾ ಪ್ರತಿನಿಧಿಗಳು ಕೂಡ ಇದರಲ್ಲಿ ಇದ್ದಾರೆ, ಒಳಗಾಗಿದ್ದಾರೆ, ಸಂತ್ರಸ್ತೆಯರ ಲಿಸ್ಟಲ್ಲಿ ಅವರು ಇದ್ದಾರೆ, ಎಲೆಕ್ಟೆಡ್ ವುಮೆನ್ ರೆಪ್ರೆಸೆಂಟೇಟಿವ್ಸ್ ಕೂಡ ಇದ್ದಾರೆ.
ಸಂತ್ರಸ್ತೆಯರಂತೀರ ಅವರು. ಹ್ಮ್ ರೆಪ್ರೆಸೆಂಟೇಟಿವ್ಸ್. ಹ್ಮ್
ಆದರೆ ನೀವು ಇದರ ವ್ಯಾಪಕತೆಯನ್ನು ನೋಡಿ, ಅವ್ರು ಯಾರೂ ಮನೆಯಿಂದ ಹೊರಗಡೆ ಬರ್ತಾ ಇಲ್ಲ. ನಾನು ಕೆಲವು ಕಡೆ ಎಲ್ಲ ನಮ್ಮದೆಲ್ಲ ಕಡೆ ಆರ್ಗನೈಸೇಷನ್ ಇದೆ, ನಾನು ಫೋನ್ ಮಾಡಿ ಏನಾಯ್ತಮ್ಮ ಅಂತ ಕೇಳಿದ್ರೆ ಅವರು ಹೆಂಗೆ ಅದನ್ನು ತಿರುಗಿಸ್ತಾ ಇದ್ದಾರೆ ಅಂದರೆ, ಇವಳು ಯಾಕೆ ಹೋಗಬೇಕಾಗಿತ್ತು ಅಂತ ಜನ ಮಾತಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಇದು ಒಪ್ಪಿತವಾದಂಥ ಒಂದು ಇದು ಅನ್ನುವಂಥ ರೀತಿಯಲ್ಲಿ ಕನ್ವರ್ಟ್ ಮಾಡಿಬಿಟ್ಟಿದ್ದಾರೆ, ಇದನ್ನು ಪರಿವರ್ತಿಸಿದ್ದಾರೆ.
ಹ್ಮ್
ಅಂದರೆ ನಾವಿಲ್ಲಿ ಇದು ಮೇಡಮ್, ನಾವಿಲ್ಲಿ ನೋಡಬೇಕಾಗಿರೋದು ಒಂದು ಹೆಣ್ಣಿನ ಅಸಹಾಯಕತೆ. ಒಂದು ಹೆಣ್ಣು ಒಂದು ಜನಪ್ರತಿನಿಧಿ ಹತ್ರ ಒಬ್ಬ ಮಹಿಳೆ ಒಂದು ಕೆಲಸ ಮಾಡಲಿಕ್ಕೆ ಮಾಡಿಸ್ಕೊಳ್ಳೋಕ್ಕೆ ಹೋದಾಗ ಅವಳ ಒಂದು ಅಸಹಾಯಕತೆಯನ್ನು ನೀವು ಉಪಯೋಗ ಮಾಡ್ಕೊಂಡು ಅವಳನ್ನು ಈ ರೀತಿಯಲ್ಲಿ ಲೈಂಗಿಕವಾಗಿ ಬಳಸಿ ಅವಳು ಅದನ್ನು ಹೊರಗಡೆ ಹೇಳೋಣ ಅಂತ ಹೇಳಿದ್ರೆ ನಾನು ಸಿ ಡಿ ಮಾಡಿಟ್ಕೊಂಡಿದ್ದೀನಿ, ನೀನು ಹೇಳಬಾರ್ದು ಅಂತ ಹೇಳುವಂಥ ರೀತಿ ಒಳಗಡೆ ಅವಳನ್ನು ನಿರ್ಬಂಧಿಸಿದ್ರೆ, ಹೌದೌದು ನಿರ್ಬಂಧಿಸಿದ್ರೆ, ಅಲ್ಲಲ್ಲ ಅಲ್ಲಲ್ಲ ನಿರ್ಬಂಧಿಸಿದಂಥ ಇದನ್ನ ಯಾರೂ ಪ್ರಶ್ನೆ ಮಾಡ್ತಾ ಇಲ್ಲ.
ಅಂದ್ರೆ ಅಲ್ಲಿಗೆ ಭಯ ಸಂಸದರಿಗೂ ಇಲ್ಲ ಅಂತ ಹೇಳಿ, ಇದೆಲ್ಲ ಬಹಿರಂಗವಾದ್ರೆ ಕಾನೂನಾತ್ಮಕವಾಗಿ ನಾನು ಜೈಲ್ ಕಂಬಿ ಹಿಂದೆ ಇರಬೇಕಾಗತ್ತೆ ಅಂತ ಹೇಳಿ. ಹ್ಮ್
ಅನ್ಫಾರ್ಚುನೇಟ್ ಏನಂತ ಹೇಳಿದ್ರೆ ಹೆಣ್ಣು ಮಕ್ಕಳ ನಡೆಯನ್ನ ಪ್ರಶ್ನೆ ಮಾಡ್ತಿದ್ದಾರೆ. ಇದು ಭಾರಿ ದೊಡ್ಡದಾದಂಥ ನಮಗೆ ಒಂದು ಗಂಭೀರವಾದಂಥ ಅಪಾಯ ಈ ಸಮಾಜಕ್ಕೆ ತಂದೊಡ್ಡಿದೆ.
ಹ್ಮ್ ರೈಟ್.
ಹಾಗಾಗಿ ಈಗಲಾದರೂ ಎಲೆಕ್ಟೆಡ್ ಮೆಂಬರ್ಸ್ ಒಂದಾಗಿ ಇದನ್ನ ತೆಗೆದಾಕ್ಲಿಕ್ಕೆ ಬೇಕಾಗಿರುವಂಥ ಕೆಲಸವನ್ನ ಮಾಡಬೇಕು ಅಂತ.
ಹ್ಮ್ ಹ್ಮ್ ಸುನಿಲ್ ಕುಮಾರ್ ಅವರು ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಪ್ರಶ್ನೆ ಇರೋದು ನೋಡಿ, ಯು ಪಿ ಮಾಡೆಲ್ನ ಗವರ್ನೆನ್ಸ್ ಬೇಕು ಅಂತ ಹೇಳಿ ಇವತ್ತು ಅಂಜಲಿ ಮರ್ಡರ್ ಆದ್ಮೇಲೆ ಮತ್ತೊಮ್ಮೆ ಚರ್ಚೆಗೆ ಬರ್ತಾ ಇದೆ.
ನಮಸ್ತೆ ಮೇಡಮ್.
ಯಾಕಂತಂದ್ರೆ ನಮ್ಮ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸರಿಯಾಗಿಲ್ಲ, ಸರ್ಕಾರ ಫೇಲ್ಯೂರ್ ಆಗಿದೆ ಇತ್ಯಾದಿ ಇತ್ಯಾದಿ.
ಎಸ್,
ಬಟ್ ನಾನು ಕೇಳೋದು, ಭಾರತದಾದ್ಯಂತ ಅಪ್ಲೈ ಆಗೋದು ಒಂದೇ ಕಾನೂನು. ಮರ್ಡರಿಗೆ ಕರ್ನಾಟಕದಲ್ಲಿ ಏನು ಶಿಕ್ಷೆ ಇದೆಯೋ ಯು ಪಿಲೂ ಅದೇ ಶಿಕ್ಷೆ, ಇಲ್ಲಿ ಥೆಫ್ಟ್ ಆದ್ರೆ ಏನ್ ಶಿಕ್ಷೆ ಇದೆಯೋ ಯು ಪಿಲೂ ಅದೇ ಶಿಕ್ಷೆ.
ಹೌದು ಮೇಡಮ್.
ಬಟ್ ಯಾಕೆ ಈ ಕಂಪ್ಯಾರಿಸನ್ ಬರ್ತಾ ಇದೆ?
ನನ್ನ ಒಂದು ಒಬ್ಬ ಕನ್ನಡಿಗನಾಗಿ ಕೆಲವು ಪ್ರ ಒಂದು ಕ್ಲಾರಿಟಿ ಬೇಕು ಮೇಡಮ್ ನನಗೆ.
ಹ್ಮ್
ಯು ಪಿ ಮಾಡೆಲ್ ಕಾನೂನು ಅಂದರೆ ಏನು ಅನ್ನೋದು.
ಹ್ಮ್
ಕರ್ನಾಟಕ ಇದು ಬಸವಣ್ಣ ನಾಡು. ಇತ್ತೀಚೆಗೆ ಕ್ರೈಮ್ ರೇಟ್ ನೀವು ಹಾಗೆ ನೋಡ್ತಾ ಬಂದರೆ ಹತ್ತು ವರ್ಷಕ್ಕೆ ನೋಡಿದ್ರೆ ಕ್ರೈಮ್ ರೇಟ್ ಕಮ್ಮಿನೇ ಆಗ್ತಾ ಬರ್ತಿದೆ ಮೇಡಮ್. ನೀವು ಅಂಡರ್ವರ್ಲ್ಡ್ ರೌಡಿಗಳನ್ನು ತಗೊಳ್ಳಿ ಅಥವಾ ವೈಟ್ ಕಲರ್ ಕ್ರಿಮಿನಲ್ಗಳು ತಗೊಳ್ಳಿ, ಎಲ್ಲ ಕಮ್ಮಿನೇ ಆಗ್ತಾ ಬರ್ತಾ ಇದೆ. ಯು ಪಿ ಬಿಹಾರ್ ಹೇಗಂದರೆ ಒಂಥರ ಗುಂಡಾರಾಜ್ಯಗಳಂತಲೇ ಕರ್ಸ್ಕೊಂಡಿದೆ.
ಹ್ಮ್
ಆ ಗುಂಡಾರಾಜ್ಯಗಳಿಗೂ ಮತ್ತು ಈ ಬಸವನಾಡಿಗೂ ನೀವು ಕಂಪೇರೇ ಮಾಡಬಾರ್ದು.
ಹ್ಮ್
ಮತ್ತು ಇಲ್ಲಿಗೆ ಇಲ್ಲಿವರೆಗೂ ಕೊಲೆ ಆಗಿರ್ತಕ್ಕಂಥ ಕೊಲೆ ಅವು ವ್ಯಕ್ತಿ ವ್ಯಕ್ತಿಗತ ನೆಲೆಗಟ್ಟಲಾಗಿರೋದು, ಪ್ರೀತಿ ಪ್ರೇಮ ಆಗಿ ಆಗಿರ್ತಕ್ಕಂಥವು. ನೀವು ಸಾಮೂಹಿಕವಾಗಿ ಒಂದು ಪಂಗಡದ ಮೇಲೆ ಇನ್ನೊಂದು ಪಂಗಡ ಎತ್ತಿ ಕಟ್ಟಿದಾಗ ಅಥವಾ ಒಂಥರ ಕೋಮುಗಲಭೆ ಆದಾಗ ಬೇಕಾದರೆ ನೀವು ಕಂಪೇರ್ ಮಾಡ್ಬೋದು.
ಹಾಗಾಗಿ ಯು ಪಿ ಮಾಡಲ್ ಅನ್ನೋದು ಕರ್ನಾಟಕದ ಮುಂದೆ ಬಹಳ ತುಂಬ ಚಿಕ್ಕದು. ಎಲ್ಲ ವಿಚಾರ ಸಾಂಸ್ಕೃತಿಕವಾಗಿ ರಾಜಕೀಯವಾಗಿ ಕರ್ನಾಟಕ ಭಾಳ ಮುಂದೆ ಇದೆ ಮೇಡಮ್. ಇಲ್ಲಿ ಕರ್ನಾಟಕದ ಕ ರಾಜ್ಯ ಗೃಹ ಸಚಿವರು ಕೂಡ ತುಂಬ ಪ್ರಾಮಾಣಿಕವಾಗಿರೋದ್ರಿಂದ, ಮತ್ತು ನಾನೊಬ್ಬ ಅಡ್ವೊಕೇಟಾಗಿ ಹೇಳ್ತಿದ್ದೀನಿ ಮೇಡಮ್, ಇವತ್ತು ಕರ್ನಾಟಕ ಪೊಲೀಸ್ ವ್ಯವಸ್ಥೆ ಭಾಳ ಸ್ಟ್ರಿಕ್ಟ್ ಇದೆ. ಉತ್ತರ ಕರ್ನಾಟಕದಲ್ಲಿ ಒಂದು ಮೂರ್ನಾಲ್ಕು ರೌಡಿ ಗ್ಯಾಂಗ್ಗಳಿತ್ತು ಮೇಡಮ್ ಲಾಸ್ಟ್ ಫೈವ್ ಇಯರ್ಸಿಂದ ನೋಡಿ, ಈಗ ಯಾರು ಫೀಲ್ಡಲ್ಲೇ ಇಲ್ಲ ಅವರು. ಬೆಂಗಳೂರಲ್ಲಿ ಏನು ಇಬ್ಬರು ಮೂರು ಜನ ದೊಡ್ಡ ದೊಡ್ಡ ರೌಡಿಗಳ ಹೆಸರು ಬರ್ತಿತ್ತಲ್ಲ, ಈಗ ನಾನು ಒಬ್ಬ ಅಡ್ವೊಕೇಟಾಗಿ ಹೇಳ್ತಿದ್ದೀನಿ, ಹೊರಗಡೆ ಹುಡುಗರ ಮುಂದೆ ಅವ್ರು ದೊಡ್ಡ ರೌಡಿಗಳು ಅನ್ಸ್ಬೋದು, ಆದರೆ ಪೊಲೀಸ್ ವ್ಯವಸ್ಥೆ ಮತ್ತು ಕಾನೂನು ಅಂತ ಬಂದಾಗ ಭಾಳ ಹೆದರ್ಕೊಂಡಿದ್ದಾರೆ.
ಬಟ್ ಸುನಿಲ್ ಸರ್, ನಿಮ್ಗೂ ಗೊತ್ತು ಇದೆಲ್ಲ ಯಾಕಾಗ್ತಿದೆ ಅಂತಂದ್ರೆ ಆ ಪ್ರಕರಣಗಳು ನೀವೇ ಉದಾಹರಣೆ ಕೊಟ್ರಿ, ಆ ಪ್ರಕರಣಗಳಲ್ಲಿ ರಾಜಕೀಯ ಎಂಟರ್ ಆಗಿಲ್ವಲ್ಲ.
ಹಾಂ ಮೇಡಮ್,
ಯಾವಾಗ ಕ್ರೈಮ್ಗೆ ರಾಜಕೀಯ ಅಂಟ್ಕೊಂಡ್ಬಿಡುತ್ತೋ, for example Neha, for example Anjali, for example Prajwal Revanna, ರಾಜಕೀಯ ಬೇರಿತ್ತು, ಅಲ್ಲಿಗೆ ಮುಗ್ದು ಹೋಯ್ತು, ಹಳ್ಳ ಹಿಡೀತು ಆ ಕೇಸ್ ಅಂತಲೇ ಅರ್ಥ.
ಹಾಂ ಮೇಡಮ್,
ಈ ಹಿಂದೆ ಕೂಡ ರಾಜಕಾರಣಿಗಳು ಇನ್ವಾಲ್ವ್ ಆಗಿದ್ದ ಕೇಸ್ನಲ್ಲಿ ನ್ಯಾಯ ಅಂತ ಯಾವ ಲೆವೆಲ್ಗೆ ಸಿಕ್ತು ನಾವೆಲ್ಲ ಗಮನಿಸಿದ್ದೀವಿ.
ಹೌದು ಹೌದು.
ಬಹುಶಃ ಇದಕ್ಕೋಸ್ಕರನೇ ಯು ಪಿ ಮಾಡೆಲ್ ಅಂತ ಆಗ್ರಹ ಬರ್ತಿರೋದಾ?
ಯು ಪಿ ಮಾಡಲ್ ಅನ್ನೋದು ಕರ್ನಾಟಕದ ಮುಂದೆ ಹೋಲಿಕೆಗೆ ಅರ್ಹನೇ ಅಲ್ಲ ಮೇಡಮ್, ಒಂದೇದು.
ಹ್ಮ್
ಎರಡನೇದು, ನೇಹಾ ಕೇಸಲ್ಲಿ ಅದು ಆತ ಕೊಲೆ ಮಾಡಬಾರ್ದಾಗಿತ್ತು, ಮಾಡಿದ್ದ. ಆದರೆ ಯಾವುದೇ ರಾಜಕೀಯ ಪಕ್ಷಗಳು ಮೇಡಮ್ ಹೇಳ್ದಂಗೆ ವ್ಯಕ್ತಿಗತ ನೆಲೆಗಟ್ಟಲ್ಲಿ ನಡೆತಕ್ಕಂಥ ಯಾವ ಸಾವನ್ನು ರಾಜಕಾರಣಕ್ಕೆ ಬಳಸ್ಕೋಬಾರ್ದು. ಎರಡನೇದು, ತಮ್ಮ ಮೀಡಿಯಾ ಮೂಲಕ ಹೇಳೋದೇನೆಂದರೆ, prajwal revanna ಕೇಸಲ್ಲಿ ಈ ನಾಗರಿಕ ಸಮಾಜ ಕೂಡ ತುಂಬ ತಪ್ಪಾಗಿ ನಡ್ಕೊಂಡಿದೆ ಮೇಡಮ್. ಎರಡು ಸಾವಿರದ ಒಂಬೈನೂರ ಎಪ್ಪತ್ತಾರು ಸಂತ್ರಸ್ತೆಯರ ವಿಚಾರದಲ್ಲಿ ಆ ಪ್ರ ಆತ ಏನು ಕಾಮುಕ ರೇವಣ್ಣವ್ರ ಮಗ ಪ್ರಜ್ವ prajwal revanna ತಪ್ಪು ಮಾಡಿದಾರಲ್ಲ, ಅಷ್ಟೇ ತಪ್ಪು.
ಹ್ಮ್ ಹ್ಮ್ ಅಲ್ಲ, ನೀವು ಬೀಯಿಂಗ್ ವಕೀಲ ತಪ್ಪು ಮಾಡಿದ್ದಾರೆ ಅಂತ ಡಿಕ್ಲೇರ್ ಮಾಡ್ತಾ ಇದ್ದೀರಾ, ಅದು ನಿಮ್ಮ ಒಪಿನಿಯನ್. ಬಟ್ ನಿಮ್ಗೆ ಗೊತ್ತಿರೋ ಕಾನೂನಲ್ಲಿ ಆರೋಪಿ
ಎಸ್ ಮೇಡಮ್, ಏನು ಆರೋಪಿ ಮೇಡಮ್. ಆದರೆ ಒಂದು ಎರಡು ರೀತಿ ಇದೆ ಮೇಡಮ್ ಭಾರತದ ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ಎರಡು ರೀತಿ, ಒಂದು ದಂಡನೀಯ ಕಾನೂನು ಮತ್ತು ನೈತಿಕ ಕಾನೂನು ಅಂತಿದೆ.
ಹ್ಮ್
ನೀವು ನೀವು ಟೆಕ್ನಿಕಲ್ ರೀಸನ್ ಅಂತ ಬಂದಾಗ ಆತ ಆರೋಪಿ ಅನ್ಬೋದು, ಆರೋ ಆರ ಅಪರಾಧಿ ಅನ್ಬೋದು, ಆದರೆ ಆತ ಆರೋಪಿನೇ.
ಹ್ಮ್
ಯಾಕಂದರೆ ನೀವು ಎಫ್ ಐ ಆರ್ ನೋಡ್ಕೊಳ್ಬೋದು ಅಥವಾ ವಿಡಿಯೋಗಳು ನೋಡ್ಬೋದು, ಇನ್ನೊಂದು ಇನ್ನೊಂದು ಭಾಳ ದೊಡ್ಡ ತಪ್ಪು ಮಾಡಿದ್ದಾರೆ ಅವರು.
ಹ್ಮ್ ಹ್ಮ್ ಹ್ಮ್
ನಾಗರಿಕ ಸಮಾಜ ಏನು ತಪ್ಪು ಮಾಡ್ತಂದ್ರೆ ಮೇಡಮ್, ಈಗ ಅದೇನೊಬ್ಬರು ಅಡ್ವೊಕೇಟು ಸಂಬಂಧಪಟ್ಟಂಥ ಪೊಲೀಸ್ ಅಧಿಕಾರಿಗಳು ಕೊಟ್ಟು ಎಫ್ ಐ ಆರ್ ಹಾಕಿಸಿ ಆತನ ಮೇಲೆ ಕ್ರಮ ಕೈಗೊಳ್ಬೋದಾಗಿತ್ತು. ಅಲ್ಲಿ prajwal revanna ಅವ್ರ ಮೇಲೆ ಇರ್ತಕ್ಕಂಥ ರಾಜಕೀಯ ಸೇಡಿನಿಂದ ಮೂರೂ ರಾಜಕೀಯ ಪಕ್ಷಗಳಲ್ಲಿರ್ತಕ್ಕಂಥ ಕಾರ್ಯಕರ್ತರು ಸೇರಿ ಅವ್ರ ಮೇಲೆ ಸೇಡು ತೀರಿಸ್ಕೊಳ್ಳೋಕ್ಕೆ ಎರಡು ಸಾವಿರದ ಒಂಬೈನೂರ ಎಪ್ಪತ್ತಾರು ಹೆಣ್ಮಕ್ಕಳ ಮತ್ತು ಆ ಕುಟುಂಬದ ಜೀವನವನ್ನು ಬೀದಿ ತಂದಿದ್ದಾರೆ ಮೇಡಮ್. ಇವತ್ತು ಬರೀ ಕರ್ನಾಟಕ ರಾಜ್ಯ ಅಲ್ಲ, ಇಡೀ ಭಾರತದ ಮಾನ ಮರ್ಯಾದೆ ಸಾವಿರ ಇದು ನೂರ ತೊಂಬತ್ತಾರು ದೇಶಗಳ ಮುಂದೆ ಮರ ಹರಾಜಿಟ್ಟಿದೆ.
ಹ್ಮ್ ಹ್ಮ್
ಯಾಕಂದರೆ ಇವತ್ತು ಏನು ನೋಟಿಸ್ ಪ್ರಜ್ವಲ್ ರೇವಣ್ಣಗೆ ಸರ್ವ್ ಆಗಿದೆ ಅಲ್ಲ ಮೇಡಮ್, ಅದು ಇಂಟರ್ಪೋಲ್ ಮೂಲಕ ಹೋಗಿದೆ.
ಹ್ಮ್
ಅದೇ ಇಂಟರ್ಪೋಲ್ಗೆ ನೀವು ಸಿ ಬಿ ಐ ಮೂಲಕ ಮೆಸೇಜ್ ಕೊಡಬೇಕಂದ್ರೆ ಈತ ಏನು ಮಾಡಿದಂತ ಕೊಡಬೇಕು. ಎರಡು ಸಾವಿರ ಒಂಬೈನೂರ ಹೆಣ್ಮಕ್ಳುಗಳಿಗೆ ತನ್ನ ರಾಜಕೀಯ ಪ್ರ ಪವರ್ನ ಬಳಸ್ಕೊಂಡು ಮಿಸ್ಯೂಸ್ ಮಾಡ್ಕೊಂಡಿದ್ದಾನೆ ಅಂದರೆ ನೀವು ಜಗತ್ತಿನಾದ್ಯಂತ ಎಲ್ಲ ಅಧಿಕಾರಿಗಳಿಗೆ ಭಾರತನ ಅಂತ ಅನ್ನಂಗಾಗುತ್ತೆ.
ಹ್ಮ್.
ಹಾಗಾಗಿ ಇದು ಒಂದು ರೀತಿ ನಾಗರಿಕ ಸಮಾಜದಲ್ಲೇ ತುಂಬ ಕೆಟ್ಟ ಇತಿಹಾಸ ಹೊಂದಿರತಕ್ಕಂಥ.